ಇನ್ನು ಒಂದು ವೇಳೆ ಇದನ್ನು ತಾವು ಕೃಷಿ ಪರ್ಯಟನ ಅಂದರೆ ಪ್ರವಾಸಿ ತಾಣವನ್ನಾಗಿ ಮಾಡಬೇಕಾಗಿತ್ತು ಅಂದರೆ, ಹೋದ ಸಾರಿ ನಾವು ಚರ್ಚೆ ಮಾಡಿದ್ದೀವಿ ಆ ವಿಷಯದ ಕುರಿತು. ಕೃಷಿ ಪ್ರವಾಸಿ ತಾಣ ಮಾಡ್ಕೊಳ್ಳೋದಾಗಿದ್ದರೆ ಏನೇನಿರ್ಬೇಕಲ್ಲಿ? ನಾನು ಆಗಲೇ ಹೇಳಿದ್ನಲ್ಲ, ಬಂದರು ಯಾರಾದರೂ ಅಂದರೆ ಅವರನ್ನು ಸ್ವಾಗತಿಸುವ ವ್ಯವಸ್ಥೆ, ದೇಶಿ ಪದ್ಧತಿಯ ಸ್ವಾಗತ ವ್ಯವಸ್ಥೆ ಇರಬೇಕು. ಸ್ವಲ್ಪ ಕುಂಕುಮ ಹಚ್ಚಿ ಆರತಿ ಬೆಳಗಿ ಅವ್ರನ್ನ ಕರ್ ಕರೆದುಕೊಳ್ಳುವಂಥ ವ್ಯವಸ್ಥೆ. ನಾವು ಯಾರಾದರೂ ಇದ್ದೇ ಇರ್ತೀವಿ ತೋಟದಲ್ಲಿ, ಅವ್ರನ್ನ ಕರ್ ಸ್ವಾಗತಿಸೋ ಪದ್ಧತಿ ಇದು ನಮ್ಮ ನಮ್ಮ ದೇಶಿ ಪದ್ಧತಿ ಇದು. ಆ ನಂತರ ಬಂದು ಕೂತ್ ಕೂಡಲೇ ಅವ್ರಿಗೆ ಏನಾದರೂ ಸ್ವಲ್ಪ ನೀರನ್ನು ಅಥವಾ ಶರ್ಬತ್ತನ್ನು ಅಥವಾ ಮಜ್ಜಿಗೆಯನ್ನು ಕೊಟ್ಟು ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದು. ಅವ್ರಿಗೆ ಕೋಣೆ ಇರಲಿಕ್ಕೆ ವ್ಯವಸ್ಥೆ ಮಾಡಿರ್ತೀವಿ. ಇರಲಿಕ್ಕೆ ಎಂಥ ಕುಟೀರ ಆದರೂ ನಡೆಯುತ್ತೆ, ಆದರೆ ಟಾಯ್ಲೆಟ್ ಬಾತ್ರೂಮ್ ಒಳ್ಳೇದಿರಬೇಕು. ನೀವು ಉಳಿದಿದ್ದನ್ನು ಗುಡಿಸ್ಲು ಹಾಕಿದ್ರು ಗುಡಿಸ್ಲಿನಲ್ಲಿ ಇರ್ತಾರೆ, ಅದ್ರ ಏನೂ ಸಮಸ್ಯೆ ಇಲ್ಲ. ಆದರೆ ಟಾಯ್ಲೆಟ್ ಬಾತ್ರೂಮ್ ಮಾತ್ರ ಕ್ಲೀನಾಗಿರು, ಚೆನ್ನಾಗಿರ್ಬೇಕು ಅದು. ಮೂರನೇದಾಗಿ ದೇಶಿ ಪದ್ಧತಿಯ ಊಟವನ್ನು ನಾವೇನು ಮಾಡ್ತೀವಿ ಹಳ್ಳಿಯಲ್ಲಿ, ಅದೇ ಊಟದ ವ್ಯವಸ್ಥೆ ಅವ್ರಿಗಿರಬೇಕು. ನಾಲ್ಕನೇದಾಗಿ ಅವ್ರ ಮಕ್ಕಳು ಬರ್ತಾರಲ್ಲ, ಅವರಿಗೆ ಆಟ ಆಡೋ ವ್ಯವಸ್ಥೆ ಇರಬೇಕು. ಅವ್ರ ಮಕ್ಕಳಿಗೆ ಏನು ಮಾಡ್ಬೋದು ಆಟದ ವ್ಯವಸ್ಥೆಯನ್ನು? ನಾವೇನು ಸೀಸಾ ಮೊದಲು ಎತ್ತಿನ ಬಂಡಿಗೆ ಮಾಡ್ತಿದ್ದೀವಿ, ಅಂಥದ್ದು ಒಂದು ಕಂಬ ನಿಂದ್ರಿಸಿ ಅದಕ್ಕೆ ಒಂದು ಇದನ್ನು ಅಡ್ಡ ನೊಗ ಕಟ್ಟಿದರೆ ಸೀಸ ಆಗುತ್ತೆ. ಅಥವಾ ಜರಗುಂಡಿಗೆ ದೇಶಿ ಪದ್ಧತಿಯಲ್ಲಿ ನಾವು ಮಾಡ್ಬೋದು. ಇಂಥವು ನಾಲ್ಕಾರು ಲಗೋರಿ ಆ ವಸ್ತುಗಳನ್ನು ಅಲ್ಲಿ ಇಟ್ಬಿಡೋದು, ಹೊಡಿಚೆಂಡು ಅಂತ ಚೆಂಡು ಇಟ್ಬಿಡೋದು, ಅಥವಾ ಒಂದು ರಿಂಗ್ ಇಡೋದು ಆಡಲಿಕ್ಕೆ. ಇಂಥ ಒಂದು ನಾಲ್ಕಾರು ವಸ್ತುಗಳನ್ನು ಮಕ್ಕಳಿಗೆ ಆಡಲಿಕ್ಕೆ ಇಟ್ಟರೆ, ಆಮೇಲೆ ಚಿಣಿಪಣಿ ಅಂತೇನು ಆಡ್ತೀವಲ್ಲ ನಾವು, ಏನಂತೀವಿ ಅದಕ್ಕೆ, ಚಿಣಿದಾಂಡಿ ಅಂತ ಏನು ಕರಿತೀವಲ್ಲ, ಅದನ್ನು ಇಟ್ಬಿಡೋದು. ಅವ್ರಿಗೆ ಸ್ವಲ್ಪ ತೋರಿಸೋದು, ಹೀಗೆ ಆಡುತ್ತೆ ಆಡ್ಬೋದು ಮಕ್ಕಳೇ ಅಂತ, ಅವ್ರು ಆಡ್ತಾರೆ ಅದನ್ನು. ಇಂಥವು ಒಂದು ನಾಲ್ಕಾರು ಪ್ರಕಾರದ ಆಟದ ವಸ್ತುಗಳನ್ನು ಇಡೋದು ಒಂದು. ಎರಡನೇದ್ದು, ಒಂದು ಸ್ವಲ್ಪ ಮಣ್ಣನ್ನು ಸೋಸಿ ನಮ್ಮ ಕುಂಬಾರ ಹೇಗೆ ಅದನ್ನು ಮುದ್ದೆ ಮಾಡಿಡ್ತಾನಲ್ಲ ಹಾಗೆ ಇಟ್ಟು ಒಂದು ಚಕ್ರವನ್ನು, ಸಣ್ಣ ಚಕ್ರ ಮಾಡ್ಲಿಕ್ಕೆ ಸಾಧ್ಯ ಐತೆ ಬೇರಿಂಗ್ ಹಚ್ಚಿ ಒಂದು ಸಾರಿ ಹಿಂಗೆ ಕೈಯಿಂದ ತಿರುಗಿಸಿದ್ರೆ ಅದ್ರ ಮೇಲೆ ಕೆಲವೊಂದು ಪಾತ್ರಗಳಿಗೆ ಆಕಾರ ಕೊಡ್ಲಿಕ್ಕೆ ಬರುತ್ತೆ ಅನ್ನೋದನ್ನು ಮಕ್ಕಳಿಗೆ ಒಂದು ಸಾರಿ ಹೇಳ್ಬಿಟ್ರೆ ಮಕ್ಕಳೆಲ್ಲ ಅದ್ರ ಜೊತೆ ಆಡ್ತಾ ಕೂತು ಬಿಡ್ತಾರೆ, ಕೂಡ್ಲಿಕ್ಕೆ ಸಾಧ್ಯ ಐತಿ. ಆಮೇಲೆ ಒಂದಿಷ್ಟು ಪೆನ್ನು, ಬಣ್ಣ, ಇದು ಪೆನ್ಸಿಲ್ಲು, ಬಣ್ಣ ಮತ್ತು ಕಾಗದ, ಇವು ವ್ಯವಸ್ಥೆ ಮಾಡಿಬಿಟ್ರೆ ಚಿತ್ರ ತೆಗಿತಾರೆ ಅವರು. ಏನು ನಿಸರ್ಗದ ಚಿತ್ರ, ಹಸುಗಳ ಚಿತ್ರ, ಏನೇನೋ ತೆಗಿತಾ ಇರ್ತಾರೆ. ಆ ನಂತರ ನಾಲ್ಕನೆಯದಾಗಿ ಸ್ವಲ್ಪ ಮೊಸರು, ಆಮೇಲೆ ಮಜ್ಜಿಗೆ ಮಾಡುವ ಒಂದು ವ್ಯವಸ್ಥೆ, ಕೈಯಿಂದ ಕಡಿಯುವಂಥ ವ್ಯವಸ್ಥೆ. ನಿಮಗೆ ಬೇಕಾದರೆ ಮಜ್ಜಿಗೆ ಮಾಡಿ ಕುಡಿಬಹುದು ಅಂತ ನೀವು ಹೇಳಿ, ನಾವು ಮಾಡಿ ಮಾಡಿಕೊಡೋ ಹಾಗಿಲ್ಲ, ಅವರೇ ಮಜ್ಜಿಗೆ ಕಡಿದು ಕುಡಿ, ಅದರಲ್ಲಿ ಒಂದು ಆನಂದ ಇರುತ್ತೆ ತಾವೇ ಮಜ್ಜಿಗೆ ಮಾಡಿ ಕುಡಿಯೋದ್ರಲ್ಲಿ. ಅವ್ರು ಸಿಟಿಯಿಂದ ಬಂದಿರ್ತಾರೆ, ನಮ್ಮ ಹಳ್ಳಿಯವ್ರು ಆಗಿರೋದಿಲ್ಲ, ಇವ್ರಿಗೆಲ್ಲ ಕೊಡಬೇಕಾಗತ್ತೆ ರೆಡಿ ಮಾಡಿ. ಅವರು ಮಾಡಿ ಕುಡಿಬೇಕು ಅನ್ನೋ ಆಸಕ್ತಿ ಇರುತ್ತೆ ಅವ್ರಿಗೆ. ಅದಕ್ಕೆ ಮಜ್ಜಿಗೆ ವ್ಯವಸ್ಥೆ ಮಾಡಿಡ್ಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು. ಆಮೇಲೆ ಸ್ವಲ್ಪ ನಮ್ಮಲ್ಲೇ ಬೆಳೆದಂಥ ಹಣ್ಣು ಬಿಣ್ಣು ಏನಾದರೂ ಇದ್ದರೆ ಅವನ್ನ ಊಟದಲ್ಲಿ ಇಡಬೇಕು ಅವ್ರಿಗೆ. ಅದರ ಜೊತೆಗೆ ನಿಮ್ಗೆ ಹೇಳಿದ್ನೆಲ್ಲ, ಎಲ್ಲವುಗಳಿಗೂ ಬೋರ್ಡ್ಗಳಿರ್ಬೇಕು, ಫಲಕಗಳಿರ್ಬೇಕು. ಅವುಗಳನ್ನೆಲ್ಲ ಮಾತಾಡಿಸೋ ಪ್ರತಿಯೊಂದರ ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇಲ್ಲ. ಅದು ಸಾಧ್ಯ ಇದ್ದರೆ ಎತ್ತಿನ ಗಾಡಿ ಪ್ರವಾಸ, ಒಂಟೆತ್ತಿನ ಗಾಡಿ ಆದರೂ ಪರವಾಗಿಲ್ಲ, ನಿಮ್ಮ ತೋಟ ಸುತ್ಕೊಂಡು ಬರಲಿಕ್ಕೆ ಅಥವಾ ಒಂದಿಷ್ಟು ದೂರ ಹೋಗಿ ಬರಲಿಕ್ಕೆ ಎತ್ತಿನ ಗಾಡಿ ವ್ಯವಸ್ಥೆ ಇರಬೇಕು. ಸಾಧ್ಯ ಇದ್ದರೆ ತಮ್ಮ ತೋಟದಲ್ಲಿ ಒಂದು ಹೊಂಡ ಹೊಂಡ ಇತ್ತು ಅಂದರೆ, ಕೃಷಿ ಹೊಂಡ ಇತ್ತು ಅಥವಾ ಬಾವಿನೇ ಇತ್ತು ಅಂತಂದರೆ ಅಲ್ಲಿ ಸ್ವಲ್ಪ ಈಜಾಡಲಿಕ್ಕೆ ಅದು ಏನು ವ್ಯವಸ್ಥೆ ಆಗುತ್ತಾ ಅಂತ ಅನ್ನೋದು, ಸ್ವಿಮ್ಮಿಂಗ್ ಟ್ಯಾಂಕ್ ಅಂತೀವಲ್ಲ ಅದನ್ನೇ ದೇಶೀಯ ಪದ್ಧತಿಯಲ್ಲಿ ಅದು ಆಗುತ್ತಾ ಅಂತ ನೋಡ್ಕೊಳ್ಳೋದು. ಆ ನಂತರ ಆ ಕೃಷಿ ಇದ್ರೊಳಗೆ ಸಾಧ್ಯ ಇದ್ರೆ ನಮ್ಮ ಈ ತೋಟ ಮತ್ತು ಇದರ ಸುತ್ತಮುತ್ತಿರುವಂಥ ಹಕ್ಕಿಗಳು, ಆ ಹಕ್ಕಿಗಳ ಫೋಟೋ ಮತ್ತು ಅದರ ಪರಿಚಯ, ನಮ್ಮ ಭಾಗದಲ್ಲಿರುವಂಥ ಇದು ಈ ನಮ್ಮ ತೋಟದಲ್ಲಿರುವಂಥ ಬಯೋಡೈವರ್ಸಿಟಿ ಅಂತ ಸಾಧ್ಯ ಇದ್ದರೆ ಒಂದು ಫಲಕವನ್ನು ಹಾಕಬೇಕು. ನಮ್ಮ ತೋಟದಲ್ಲಿರುವಂಥ ಒಟ್ಟು ಗಿಡಗಳು, ಆ ಗಿಡಗಳ ಪ್ರಕಾರಗಳು, ಪ್ರಾಣಿಗಳು, ಒಟ್ಟು ಬೆಳೆಗಳು, ಬೆಳೆಗಳು ಯಾವ್ಯಾವ ಬೆಳೆಗಳಿವೆ ಇಲ್ಲೇ ಫಲಕದಲ್ಲಿ ಹಾಕ್ಬಿಟ್ರೆ ಅದನ್ನು ಅವ್ರು ಹುಡುಕಾಡ್ತಾ ಹೋಗ್ತಾರೆ ಬೆಳೆಗಳು. ಆ ನಂತರ ಬದುವಿನಲ್ಲಿರುವಂಥ ಗಿಡಗಳು ಯಾವ್ಯಾವ ಜಾತಿಯ ಗಿಡಗಳಿವೆ ಇಷ್ಟು ಹಾಕ್ಬಿಡ್ರಿ. ಆ ನಂತರ ಪಕ್ಷಿಗಳು, ಎಷ್ಟು ಪ್ರಕಾರದ ಪಕ್ಷಿಗಳಿಲ್ಲಿ ನಿಮಗೆ ಕಂಡು ಬರ್ಬೋದು ಅನ್ನೋದನ್ನು ಸಹಿತ ಅದರಲ್ಲಿ. ಈಗ ನಾವು ಹೋದ ವರ್ಷ ನಮ್ಮ ಸರ್ವೆ ಮಾಡಿಸ್ತೀವಿ, ಇಲ್ಲಿ ಮಾಡಿಸಿದಾಗ ಒಂದು ನೂರಿಪ್ಪತ್ತು ಪ್ರಕಾರದ ಪಕ್ಷಿಗಳಿಗೆ ನಮ್ಮಲ್ಲಿವೆ. ಇಲ್ಲಿ ಈ ಮಠದ ಸುತ್ತಮುತ್ತಲಿನ ಏರಿಯಾದಲ್ಲಿ ಒಂದು ನೂರಿಪ್ಪ ಅವನ್ನೆಲ್ಲ ಬೆಳಗಿನ ಆರು ಗಂಟೆಗೆ ಸಾಧ್ಯ ಇದ್ದರೆ ಫೋಟೋ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಪಕ್ಕದಲ್ಲಿ ನೀರಿನ ವ್ಯವಸ್ಥೆ ಇರುತ್ತಲ್ಲ, ಅಲ್ಲಿ ಬರ್ತಾವೆ ಸಾಯಂಕಾಲ ಮತ್ತು ಬೆಳಿಗ್ಗೆ. ಆಗ ಫೋಟೋಗ್ರಾಫರ್ ಹೋಗಿ ಕೂತ ಅಂದ್ರೆ ಅವ್ರದ್ದೆಲ್ಲ ಫೋಟೋ ತಗೊಳ್ಳಿ. ನೂರಿಪ್ಪತ್ತು ಪ್ರಕಾರದ ಪಕ್ಷಿಗಳು. ಆಮೇಲೆ ಜಿಟ್ಟೆಗಳು, ನಿಮ್ಗೆ ಇನ್ನೊಂದು ಹೇಳಿದೆ, ಒಂದು ಜಿಟ್ಟೆವನ್ನ ತಯಾರು ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ಅದಕ್ಕೇನು ಬಹಳ ಜಾಗ ಬೇಕಾಗೋದಿಲ್ಲ, ಆದ್ರೆ ಅದು ಬಹಳ ಸೆನ್ಸಿಟಿವ್ ಏರಿಯಾ. ಬಟರ್ಫ್ಲೈ ಗಾರ್ಡನ್ ಅಂತೀವಿ ನಾವು ಇಂಗ್ಲೀಷ್ನೊಳಗೆ, ಹಂಗಂದ್ರೆ ಚಂದ ಕಾಣುತ್ತೆ. ಜಿಟ್ಟೆ ಗಾರ್ಡನ್ ಅಂದ್ರೆ ಏನೋ ಅನ್ಸೋದಿಲ್ಲ.
ಜಿಟ್ಟೆ ಉದ್ಯಾನ ಅಂದ್ರೆ ಏನು ಅನ್ಸೋದಿಲ್ಲ, ಬಟರ್ಫ್ಲೈ ಗಾರ್ಡನ್ ಅಂದ್ರೆ ತುಂಬ ಹಿಡಿಸುತ್ತೆ ಜನರಿಗೆ. ಒಂದು ಬಟರ್ಫ್ಲೈ ಗಾರ್ಡನ್ ಮಾಡ್ಲಿಕ್ಕೆ ಸಾಧ್ಯ. ಏನು ಬಟರ್ಫ್ಲೈ ಗಾರ್ಡನ್ನು? ಬಟರ್ಫ್ಲೈ ಗಾರ್ಡನ್ನಲ್ಲಿ ಒಂದು ಹತ್ತು ಹದಿನೈದು ಪ್ರಕಾರದ ಜಿಟ್ಟೆಗಳಿಗೆ ಹಿಡಿಸುವಂಥ ಹೂಗಳನ್ನು ಹಾಕೋದು. ಆ ಹೂಗಳಿಗಾಗಿ ಅವು ಬರ್ತಾವು. ಅಲ್ಲಿ ಬಂದು ಅಂದ್ರೆ ಆ ಜಿಟ್ಟೆಗಳು ಉಳಿದ ಬೆಳೆಯ ಪರಾಗೀಕರಣಕ್ಕೆ ಸಹಾಯ ಮಾಡ್ತಾವೆ. ಆ ನಂತರ ಇನ್ನೊಂದು ಏನಿರಬೇಕು ಅಂದ್ರೆ ಕನಿಷ್ಠ ಒಂದು ಐದು ಜೇನಿನ ಪೆಟ್ಟಿಗೆಗಳು ನಮ್ಮ ತೋಟದಲ್ಲಿ ಇರಬೇಕು ಜೇನು ಕೃಷಿಗಾಗಿ. ಕನಿಷ್ಠ ಐದು ನಮ್ಮ ತೋಟದಲ್ಲಿ ಎಲ್ಲ ಇದೆ, ಹೂಗಳಿವೆ. ಅವು ಕನಿಷ್ಠ ಏನೂ ಇಲ್ಲಂದರೂ ಒಂದು ಮೈಲಿ ಎರಡು ಮೈಲ್ವರೆಗೆ ಹೋಗಿ ತಗೊಂಡು ಬರ್ತಾವೆ. ಅದೇನು ಕಠಿಣದ ಕೆಲಸ. ಯಾವಾಗ ಇರೋದಿಲ್ವಲ್ಲ ಅವಾಗ ತಮ್ಮ ಹೊಟ್ಟೆ ಪೂರ್ತಕ್ಕೆ ಅವು ತಿಂತಾವೆ. ಸ್ವಲ್ಪ ಬೆಲ್ಲದ ನೀರಿಟ್ಟರೆ ಸಾಕು, ಬದುಕ್ತಾವೆ. ಒಂದು ಕನಿಷ್ಠ ಒಂದು ಐದಾದರೂ ಜೇನಿನ ಪೆಟ್ಟಿಗೆಗಳು ನಮ್ಮ ಕೃಷಿ ಆಶ್ರಮದಲ್ಲಿ ಇರಬೇಕು ಅಂತ. ಆ ನಂತರ ನಿಮಗೆ ಸಾಧ್ಯ ಇದ್ದರೆ ಒಂದು ಯೂನಿಟ್ಟು ಯಾವುದಾದ್ರೂ ಗಿಡದ ಕೆಳಗೆ ಮಾಡ್ಬೋದು, ಅಥವಾ ಒಂದು ಕೋಣೆಯಲ್ಲಿ ಇಪ್ಪತ್ತೈದು ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡೋದಾಗಿತ್ತು ಅಂತಂದರೆ ಒಂದು ಸಣ್ಣ ಯೂನಿಟ್ಟು, ಆಳಿಂಬೆ ಅಂತಿರಲ್ಲ, ಏನದು, ಅಣಬೆ ಅಣಬೆ ಮಶ್ರೂಮ್, ಒಂದು ಸಣ್ಣ ಮಶ್ರೂಮ್ ಯೂನಿಟ್ ಮಾಡಿರಿ. ನಿಮ್ಮ ಮನೆಗಾದರೂ ಆಗ್ಬೋದು, ಮಾರಾಟ ಆದರೂ ಆಗ್ಬೋದು. ಆಮೇಲೆ ಮಶ್ರೂಮನ್ನು ಬೀಸಿ ತುಂಬ ಪ್ರೋಟೀನ್ ಅದರಲ್ಲಿ, ಅದನ್ನು ನೀವು ಬಜ್ಜಿ ಮಾಡ್ಬೋದು, ಬೇರೆ ಬೇರೆ ಪದಾರ್ಥಗಳೆಲ್ಲ ಹಾಕಿ ಊಟ ಮಾಡ್ಬೋದು, ತುಂಬ ಸಶಕ್ತ. ಒಂದು ಸಣ್ಣ ಮಶ್ರೂಮ್ ಯೂನಿಟ್ಟು ನಮ್ಮ ಕೃಷಿ ಆಶ್ರಮದಲ್ಲಿ ನಾವು ಮಾಡ್ಲಿಕ್ಕೆ ಸಾಧ್ಯ ಏನು? ಒಂದು ಮಶ್ರೂಮ್ ಯೂನಿಟ್ಟು ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ನಮಗೆ ಸಮಯ ಇರುತ್ತೆ, ಅದಕ್ಕಾಗಿ ಏನೂ ಇಲ್ಲ. ಒಂದು ಸಾರಿ ನಮ್ಮ ಹೊಟ್ಟೆ ಏನಿರ್ತಲ್ಲ, ಹೊಟ್ಟನ್ನು ಸ್ವಲ್ಪ ಸ್ಟರೈಲ್ ಮಾಡಬೇಕಾಗತ್ತೆ. ಸ್ಟರೈಲ್ ಮಾಡೋದಂದ್ರೇನು? ಸ್ವಲ್ಪ ಉಗಿ ಹಾಯಿಸ್ಬೇಕು, ಇರದೇ ಇದ್ದರೆ ಕಳ ಕಳ ಕುದಿಯೋ ನೀರಿನಲ್ಲಿ ಹಾಕಿ ತೆಗೆದು ಒಣಗಿಸ್ಬೇಕು. ಒಣಗಿಸಿ ಅದನ್ನು ಸ ಒಂದು ಇದ್ರೊಳಗೆ ಪ್ಲಾಸ್ಟಿಕ್ ಚೀಲದಲ್ಲಿ ಒಣಗಿದ್ನಂದ್ರೆ ಹಾಕೋದು. ಹಾಕಿ ಅದರಲ್ಲಿ ಇದರ ಬೀಜಗಳನ್ನು ಹಾಕೋದು. ಹಾಕಿ ಒಂದು ನೆಲು, ಈ ತೆಂಗಿನ ದಾರದ ದಾರದಿಂದ ಒಂದು ನೆಲವು ಮಾಡಿ ಕಟ್ಟಿಬಿಡೋದು, ಒಂದು ಹತ್ತಿಪ್ಪತ್ತು ಕಟ್ಟಿ ಒಂದು ಇಪ್ಪತ್ತೈದು ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಸಾಕು. ಅದರಲ್ಲಿ ನೀವು ಸ್ವಲ್ಪ ನೀರು ಸ್ಪ್ರೇ ಮಾಡ್ತಾ ಇದ್ರಿ ಅಂದರೆ, ಅಥವಾ ಡ್ರಿಪ್ ಸಿಸ್ಟಮ್ ಮಾಡಿಕೊಟ್ರಿ ಅಂದರೆ ನಿಮಗೆ ತುಂಬ ಚೆನ್ನಾಗಿ ಆದಾಯನೂ ಬರುತ್ತೆ, ಮನೆಗೂ ಸಹಾಯ ಆಗುತ್ತೆ, ಎಲ್ಲ ಉಪಯೋಗ ಆಗುತ್ತೆ. ಹೀಗೆ ಮಾಡ್ಲಿಕ್ಕೆ ಸಾಧ್ಯ ಏನು ನೋಡ್ರಿ. ಒಂದು ಮಶ್ರೂಮ್ ಯೂನಿಟ್ ಇದ್ದರೆ ತುಂಬ ಒಳ್ಳೆಯದು ನಮ್ಮ ಕೃಷಿ ಆಶ್ರಮದಲ್ಲಿ. ಅಂದರೆ ಈ ಸಮಗ್ರ ಕೃಷಿ ಅಂತ ಯಾವಾಗ ಅಂತೀವಲ್ಲ ನಾವು, ಆವಾಗ ಜೇನೂ ಬೇಕು, ಹಕ್ಕಿ ಪಕ್ಷಿಗಳೂ ಬೇಕು, ಅಂದ್ರೆ ಬೀಜಗಳು ಬೇಕು, ಆ ಗೊಬ್ಬರದ ಇವು ಬೇಕು, ಎಲ್ಲವೂ ಬೇಕು. ಮಣ್ಣನ್ನು ಸಮೃದ್ಧಿಗೊಳಿಸುವಂಥ ಎಲ್ಲ ಒಂದಿಷ್ಟು ಮಾಡೆಲ್ಸು, ನೀರನ್ನು ಸಂಗ್ರಹಿಸುವಂಥ ಮಾಡೆಲ್ಸು, ಆಮೇಲೆ ಬಳಕೆ, ಆಮೇಲೆ ಸ್ಪ್ರೇ ಮಾಡಲಿಕ್ಕೆ ಬೇಕಾಗುವಂಥ ಕೆಲವೊಂದು ಪರಿಕರಗಳನ್ನು ತಯಾರು ಮಾಡ್ಕೊಳ್ಳೋದಾಗಲಿ, ಆಮೇಲೆ ನೈಸರ್ಗಿಕವಾಗಿರುವಂಥ ಬೆಳೆಗಳನ್ನು ಪರಿಚಯಿಸೋದಾಗಲಿ, ಆಕ ನೈಸರ್ಗಿಕವಾಗಿರುವಂಥ ಹಕ್ಕಿ ಪಕ್ಷಿಗಳು ಕೀಡೆಗಳು ಅವುಗಳನ್ನು ಪರಿಚಯ, ಇವುಗಳನ್ನು ಇಷ್ಟು ಮಾಡಿ ಕೃಷಿ ಪರ್ಯಟನದಲ್ಲಿ ನಾನು ಹೇಳಿದ್ನಲ್ಲ, ಒಂದು ಎತ್ತಿನ ಗಾಡಿ ಇರಬೇಕು, ಒಂದಿಷ್ಟು ಈ ಮಣ್ಣು ಹೇಳಿದ್ನಲ್ಲ ಕುಂಬಾರನು ಅಂತ ಇದನ್ನಾಗಲಿ, ಪೇಪರ್ ಅದನ್ನು ತೊಗೊಂಡು ಚಿತ್ರ ತೆಗೆಯೋದಕ್ಕಾಗಲಿ, ಆಮೇಲೆ ಒಂದು ವೇಳೆ ಒಂದು ಸಣ್ಣ ಕೆರೆ ಅಲ್ಲಿತ್ತು ಅಂತಂದ್ರೆ ಎಮ್ಮೆ ಅಥವಾ ಹಸುವಿನ ಬಾಲ ಹಿಡ್ಕೊಂಡು ಈಜಾಡೋ ವ್ಯವಸ್ಥೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ. ಅದ್ರ ಬಾಲ ಹಿಡ್ಕೊಂಡು ಹೋಗ್ತಾರೆ, ಅದು ಕರ್ಕೊಂಡು ಬಂದುಬಿಡುತ್ತೆ ತಿರುಗಿ. ನೀರು ಕಡಿಮೆ ಇರುತ್ತೆ, ಅವ್ರಿಗೆ ಈಜಾಡ್ಲಿಕ್ಕೆ ಬರ್ತೋ ಇಲ್ಲೋ ಮೊದಲೇ ನೋಡಬೇಕು, ಬರದೇ ಇದ್ದರೆ ಡಬ್ಬೆ ಕಟ್ಟಬೇಕು. ಹಾಂ ಹಾಂ ಸೇಫ್ ಆಗಿ ಇದನ್ನು ಕಟ್ಟಿದರೆ, ಬೆನ್ನಿಗೆ ಡಬ್ಬೆ ಕಟ್ಟಿದರೆ ಆರಾಮಾಗಿ ಬಂದುಬಿಡ್ತಾರೆ. ಇನ್ನು ಅದ್ರ ಜೊತೆಗೆ ಆ ಲ್ಯಾಂಡ್ಸ್ಕೇಪಿಂಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಲ್ಯಾಂಡ್ಸ್ಕೇಪಿಂಗ್ ಲ್ಯಾಂಡ್ಸ್ಕೇಪ್.
ಬೇರೆ ಬೇರೆ ಬಣ್ಣ ಬಣ್ಣದ ಕೆಲವೊಂದು ಹೂವಿನ ಗಿಡಗಳು ಅಥವಾ ಎಲೆ ಗಿಡಗಳು ಇವುಗಳನ್ನು ದಾರಿಯಲ್ಲಿ ಎರಡು ಕಡೆ ಸ್ವಲ್ಪ ಮಾಡಿಕೊಂಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಆ ರೇಷ್ಮೆ ಸಾಧ್ಯ ಇದ್ದರೆ ಒಂದು ರೇಷ್ಮೆ ಘಟಕ ಎಲ್ಲರಿಗೆ ಸಾಧ್ಯ ಆಗಲಿಕ್ಕಿಲ್ಲ, ಆದರೆ ಕೆಲವರಿಗೆ ಇದು, ಕೆಲವರಿಗೆ ಅದು, ಕೆಲವರಿಗೆ ಅದು, ಹೀಗೆ ಹೀಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ರೇಷ್ಮೆ ಇದನ್ನು ಮಾಡಿಕೊಂಡ್ರೆ. ಹೀಗೆ ಆಯಾ ಭಾಗದಲ್ಲಿ ಯಾವ ಕೃಷಿಗೆ ನೀವು ಒತ್ತು ಕೊಡ್ತೀರಿ ಅವ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಇದರ ಜೊತೆ ಸಾಧ್ಯ ಇದ್ದರೆ ಒಂದೆರಡು ಮೂರ್ತಿಗಳನ್ನು ಮಾಡಿ ನಿಲ್ಲಿಸಿದರೆ ನೀವೇ ಮಾಡ್ಬೋದು ಅವನ್ನ, ಹಾಗೇನಿಲ್ಲ. ಅದೇನು ಆರ್ಟಿಸ್ಟ್ನೇ ಬರಬೇಕು ಹಾಗೆ ಮಾಡ್ಬೋದು, ನಮಗೆ ಯಾಕೆ ಬರುತ್ತೆ ಹಂಗೆ ತಿಳ್ದಂಗೆ ಮಾಡೋದು. ಅದು ಒಂದು ಆಕಾರ ತಾಳುತ್ತೆ, ಅದು ಒಂದು ಡಿಸೈನ್ ಆಗುತ್ತೆ. ದೇವ್ರು ಯಾವ ಡಿಸೈನು ಹೀಗೆ ಮಾಡ್ಬೇಕಂತ ನಿಶ್ಚಯಗೊಳಿಸಿ ಮಾಡಿಲ್ಲ, ಮಾಡ್ತಾ ಹೋಗಿದ್ದಾನೆ, ಅವು ಡಿಸೈನ್ ಆಗಿಬಿಟ್ಟಿವೆ. ಎಲ್ಲನೂ ಡಿಸೈನೇ ಅಲ್ಲ. ಈಗ ನಿಸರ್ಗದಲ್ಲಿ ಈ ಒಂದು ಗಿಡ ಮಾಡಿದಾನೆ ದೇವ್ರು, ಗಿಡ ಹೀಗೆ ಮಾಡ್ಬೇಕಂತೇನು ಇದು ಮಾಡಿ ಇಲ್ಲ, ಡಿಸೈನ್ ಆಯ್ತು ಅಷ್ಟೇ. ಹಾಗೆ ನಾವು ಕೆಲವೊಂದು ಡಿಸೈನ್ಗಳನ್ನು ಮಾಡ್ಬೋದು. ಆಮೇಲೆ ಸ್ವಲ್ಪ ಅವ್ರ ಮನೋರಂಜನೆಗಾಗಿ ಏನಾದರೂ ವಾದ್ಯಗಳನ್ನು ನಾವಲ್ಲಿಟ್ಟರೆ, ಕೊಳಲಿಡ್ಬೋದು ಅಥವಾ ಹಾರ್ಮೋನಿಯಂ ಇಡ್ಬೋದು, ತಬಲಾ ಇಡ್ಬೋದು. ಕೆಲವ್ರಿಗೆ ಅದು ಇದು ಇರುತ್ತೆ, ಹಾಬಿ ಇರುತ್ತೆ, ರೂಢಿ ಇರುತ್ತೆ, ಅವ್ರು ಮಾಡ್ಬೋದು ಅಷ್ಟೇ. ಇನ್ನು ಅವ್ರಿಗೆ ಆಗಲಿಲ್ಲ ಅಂತಂದ್ರೆ ನಾವು ಒಂದು ಧ್ವನಿವರ್ಧಕ ಮತ್ತು ಒಂದು ಏನಂತೀವಲ್ಲ ಚೀಪ್ ಪೆನ್ಡ್ರೈವ್ ಹಾಕಿ ಕೇಳಿಸುವಂಥ ವ್ಯವಸ್ಥೆ ಇದ್ದರೆ ಸಾಕು. ಇಷ್ಟ್ರ ಮೇಲೆ ಅದು ಒಳ್ಳೆಯ ತೋಟ. ಏನು ಮಾಡೋರು ಇನ್ನೂ ಸಾಕಷ್ಟು ನವಿಲುಗಳನ್ನು ಸಾಕ್ತಾರೆ, ಆಮೇಲೆ ಬಾತುಕೋಳಿಗಳನ್ನು ಸಾಕ್ತಾರೆ. ಹಾಂ, ನವಿಲುಗಳು ತಾನೇ ಬರ್ತವೆ, ಬಾತುಕೋಳಿಗಳನ್ನು ಸಾಕ್ತಾರೆ, ನಾಯಿಗಳನ್ನು ಸಾಕ್ತಾರೆ. ಅವು ಇದ್ದೇ ಇರ್ತವೆ ರೈತನ ಸುತ್ತಮುತ್ತ, ಅವೇನು ವಿಶೇಷ ಅಲ್ಲ. ನೀವು ಒಂದು ಸಾರಿ ಅದನ್ನು ಇಂಟ್ರೆಸ್ಟ್ ತೊಗೊಂಡ್ರಿ ಅಂದ್ರೆ ಇನ್ನೊಂದು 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 ನನ್ನಲ್ಲಿ ಅವನಿಗಿಂತಲೂ ಹೆಚ್ಚಿರ್ಬೇಕು, ನನ್ನಲ್ಲಿ ಅವನಿಗಿಂತಲೂ ಹೆಚ್ಚಿರ್ಬೇಕು ಅನ್ನುವಂಥ ಸ್ಪರ್ಧಾತ್ಮಕ ಮನೋಭಾವ ನಮ್ಮಲ್ಲಿ ಬಂದುಬಿಡುತ್ತೆ. ಆದ್ದರಿಂದ ಅವುಗಳನ್ನು ಮಾಡ್ಕೊಳ್ಬೇಕು. ನಮ್ಮ ಕೃಷಿ ಆಶ್ರಮಗಳು ತುಂಬ ಆಕರ್ಷಣೆಯಿಂದ ಕೂಡಿರಬೇಕು. ಆಮೇಲೆ ಬರೇ ನಾವು ತೋರಿಕೆಗಾಗಿ ಅಲ್ಲ, ಆಗಲೇ ಹೇಳಿದ್ರಲ್ಲ ನಮ್ಮ ಸಜ್ಜನವ್ರ ಮಾತನ್ನು, ನಮ್ಮ ಮಾತು ಮಾತಾಗದೆ ಅನುಭವ ಅಥವಾ ನಮ್ಮ ಕೃತಿಯು ಮಾತನಾಡಬೇಕು ಅಂತೇನೋ ಹೇಳಿದ್ರಲ್ಲ, ಆ ಅನುಭವ ಮಾತಾಡಬೇಕು ಅಥವಾ ಕೃತಿ ಮಾತಾಡಬೇಕು. ನಾವು ಬರೀ ಮಾತಾಡುವವರಲ್ಲ, ನಾವು ಮಾಡಿಟ್ಟಂಥ ಅನುಭವ ಅಥವಾ ಆ ಕೃತಿ ಕೃತಿ ಮಾತಾಡಬೇಕದು. ಆ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.